ಹಳಿಯಾಳ ಹಾಗೂ ದಾಂಡೇಲಿಯ ಸಿವಿಲ್ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಮಾಡುತ್ತಿದ್ದ ದಾಂಡೇಲಿ ನಗರದ ಬಾಂಬುಗೇಟ್ ನಿವಾಸಿ ಯುವ ನ್ಯಾಯವಾದಿ ಪದ್ಮಾವತಿ ಎನ್.ಮಾದಿಗ ಅವರು ಸಿವಿಲ್ ನ್ಯಾಯಾಧೀಶರಾಗಿ ಆಯ್ಕೆಯಾಗಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದರ ಕರ್ನಾಟಕ ನ್ಯಾಯಾಂಗ ಪರೀಕ್ಷೆಯಲ್ಲಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಪದ್ಮಾವತಿಯವರು ನ್ಯಾಯಾಧೀಶರಾಗಿ ಆಯ್ಕೆಯಾಗುವ ಮೂಲಕ ದಾಂಡೇಲಿಯ ಮೊಟ್ಟಮೊದಲ ಜಡ್ಜ್ ಎಂಬ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಹಾಗಾಗಿ ನ್ಯಾಯಾಧೀಶರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಅಖಿಲ ಭಾರತ ವಕೀಲರ ಒಕ್ಕೂಟ ಹಾಗೂ ಹಲವು ಸಂಘ ಸಂಸ್ಥೆಗಳಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಪದ್ಮಾವತಿ ಎನ್.ಮಾದಿಗ ಅವರನ್ನು ಸನ್ಮಾನಿಸಲಾಯಿತು.
ನೋಡಿ, ಒಂದ್ ಕಡೆ ಎಲ್ಲೋ ಸಂವಿಧಾನವನ್ನ ಎಲ್ಲೋ ಒಂದ್ ಕಡೆ ಕೆಲವು ಜನ ಕೂತ್ಕೊಂಡು ಅಪಚಾರ ಮಾಡ್ತಕ್ಕಂಥ ಒಂದು ಸಂದರ್ಭ ಏನು ಸಂದರ್ಭಗಳಿದಾವೆ. ಆ ಸಂದರ್ಭದೊಳಗಡೆನೂ ಕೂಡ ಆ ಸಂವಿಧಾನ ಅತ್ಯಂತ ದಮನಿಕ ದಮನಕ್ಕೊಳಗಾಗಿರ್ತಕ್ಕಂಥ ಒಬ್ಬ ಅತಿ ದಾಂಡೇಲಿ ಇರ್ತಕ್ಕಂಥ, ಟೂರಿಸಂಗೆ ಹೆಸರಾಗಿರ್ತಕ್ಕಂಥ ಒಂದು ದಾಂಡೇಲಿ ಇವತ್ತು ಒಬ್ಬ ನ್ಯಾಯಾಧೀಶರನ್ನ ಇಡೀ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಒಂದು ಆ ಏನು ಆ ಹೆಮ್ಮೆಯ ಸಂಗತಿ ಇದೆ. ಅದಕ್ಕೆ ಮೂಲ ಸ- ಮೂಲ ಕಾರಣ ಏನು ಅಂದ್ರೆ ಈ ದೇಶದ ಸಂವಿಧಾನ. ಒಂದ್ ಕಡೆ ಸಂವಿಧಾನ ಇರದೇ ಹೋಗಿತ್ತು ಅಂದ್ರೆ ಈ ರೀತಿಯಾಗಿರ್ತಕ್ಕಂಥ ಪ್ರತಿಭೆಗಳು ಅವ್ರು ಹೇಳ್ದಂಗೆನೆ ಎಲ್ಲೋ ಒಂದ್ ಕಡೆ ಚಮಾರಿಕೆ ಚಮಾರಿಕೆ ಮಾಡ್ತಕ್ಕಂಥ ಸಂದರ್ಭದೊಳಗಡೆ ಅವ್ರ ಸಹಾಯಕಳಾಗಿನೋ ಅಥವಾ ಹದಿನೆಂಟಕ್ಕೋ ಇಪ್ಪತ್ತನೇ ವಯಸ್ಸಿಗೆ ಮದುವೆ ಮಾಡಿಬಿಟ್ಟು ಆ ಮೂರ್ನಾಲ್ಕು ಜನ ಮಕ್ಕಳು ಮಾಡ್ಕೊಂಡ್ಬಿಟ್ಟು ಮನೇಲಿ ಇರ್ಬೇಕಾಗಿರ್ತ ಒಂದು ಸಂದರ್ಭದೊಳಗಡೆ ಇವತ್ತಾಯಮ್ಮ ಕಷ್ಟಪಟ್ಟು ಓದಿ.
ಯಾಕಂದರೆ ಆ ಒಂದು ಶೋಷಿತ ವರ್ಗದಲ್ಲಿ ನಾವೇನು ಕಷ್ಟಪಡ್ತೀವಿ ಅಂತ ನಮ್ಗೆ ಗೊತ್ತಿದೆ. ನಾವು ಕೂಡ ಕಲಿಯುವಾಗ ಯಾವ ರೀತಿ ಕಷ್ಟಪಟ್ಟಿದ್ದೀವಿ, ಯಾವ ರೀತಿ ಅನುಮಾನ ಅವಮಾನಕ್ಕೆ ನಾವು ಒಳಪಟ್ಟಿದ್ದೀವಿ ಅಂತ ನಮ್ಗೆ ಗೊತ್ತಿದೆ. ಅಷ್ಟೆಲ್ಲ ಕಷ್ಟಗಳ ನಡುವೆ ಅವರು ಒಂದು ಸಾಧನೆಯನ್ನು ಮಾಡಬೇಕಾ ಮಾಡಿದಾರಪ್ಪ ಅಂತಂದರೆ, ಯಾಕಂದರೆ ಸಾಧನೆಗೆ ಯಾವುದೇ ನ್ಯೂನತೆಗಳು ಅಡ್ಡಿ ಬರಲ್ಲ ಅಂತ ಹೇಳ್ತಾರೆ. ಬಡತನನೂ ಅಡ್ಡಿ ಬರಲ್ಲ ಅಥವಾ ನಮ್ಗೇನು ತೊಂದರೆ ಬ ಏನೂ ಬರಲ್ಲ. ಯಾಕಂದರೆ ಆ ರೀತಿ ನಾವು ಕನಸು ಕಾಣಬೇಕು. ಅಬ್ A P J Abdul Kalam ಅವ್ರು ಹೇಳ್ತಾರೆ, ಕನಸು ಅನ್ನೋದು ಬರೀ ನಮಗೆ ನಿದ್ದೆಯಲ್ಲಿ ಕಾಣ್ತಕ್ಕ ಕಾಣುವ ಒಂದು ನಿದ್ದೆಯಲ್ಲಿ ಬಂದಿರತಕ್ಕಂಥ ಕನಸಲ್ಲ. ಕನಸು ಅಂತಂದ್ರೆ ನಮ್ಗೆ ನಿದ್ದೆ ಬರದೇ ಇರೋಂಗೆ ನೋಡ್ಕೋಬೇಕು, ಅಂಥ ಕನಸನ್ನು ಕಾಣಬೇಕು. ನಮ್ಗೆ ನಿದ್ದೆನೇ ಬರ್ದಂಗೆ ಇರೋ.
ಭಾಳ ಭಾಳ ಹೆಮ್ಮೆ ಪಡುವಂಥ ವಿಷಯ. ಸೊ ಅಂಬೇಡ್ಕರ್ ಅವ್ರ ಬಗ್ಗೆ ಗೊತ್ತಾಗ್ಬೇಕಂದ್ರೆ ಇಬ್ಬರು ಜನರಿಗೆ ಮಾತ್ರ ಗೊತ್ತಾಗಿರುತ್ತೆ. ಒಂದು ಶೋಷಣೆ ಆಗಿರ್ಬೇಕು, ದೌರ್ಜನ್ಯ ಆಗಿರ್ಬೇಕು ಅವ್ರಿಗೆ, ಇಲ್ಲ ಅವ್ರ ಬಗ್ಗೆ ನಾವು ಓದಿರ್ಬೇಕು. ಸೊ ದೌರ್ಜನ್ಯ ಆದವರು ಮತ್ತು ನಾವು ಅವ್ರ ಬಗ್ಗೆ ಓದಿರೋ ಎರಡೂ ಕೂಡ ನಾವಿಲ್ಲಿ ಮಾತಾಡ್ತಾ ಇದ್ವಿ. ಭಾಳ ಭಾಳ ಹೆಮ್ಮೆಯ ವಿಷಯ. ಅವ್ರ ಬ ಫ್ಯಾಮಿಲಿ ಬಗ್ಗೆ ಹೇಳಿದ್ರು, ಅವ್ರ ತಾಯಿ ಮುಖ ನೋಡಿದ್ರೆ ಭಾಳ ಭಾಳ ನಮ್ಗೆ ಇದು ಅನಿಸ್ತಾ ಇದೆ. ಅವ್ರ ಸಹೋದರರಾಯ್ತು. ಸೊ ಭಾಳ ಅಗ್ದಿ ಒಂದು ಯಶಸ್ಸಿಗೆ ಮತ್ತು ಪ್ರತಿಭೆಗೆ ಛಲ ಒಂದಿದ್ರೆ ಸಾಕು, ಬೇರೆ ಏನೋ ಅಡ್ಡಿ ಬರೋದಿಲ್ಲ ಅಂತ ಅವ್ರನ್ನ ಪ್ರೂವ್ ಮಾಡಿ ತೋರಿಸಿದ್ರು. ನಾನೆಲ್ಲೇ ಬೇರೆ ಕಡೆ ಹೋಗ್ಬೇಕಾದ್ರೆ ಎಕ್ಸಾಂಪಲ್ ಕೊಡ್ತಿದ್ದೆ, ಹಿರೇಮಠ ಸರ್ದು ಮತ್ತೆ ಶ್ರೀನಿವಾಸ್ ಸರ್ದು, ದೊಡ್ಡ I P S I A S ಆಗಿದ್ದಾರೆ ಅಂತೇಳಿ. ನೆಕ್ಸ್ಟ್ ಎಲ್ಲಿ ಹೋದ್ರು ಕೂಡ ಈ ಮೇಡಮ್ ಅವ್ರು ನಾನು ಎಕ್ಸಾಂಪಲ್ ಕೊಡುವಂತ ಇದನ್ನ ಬಂದಿದೆ.
ಮಾಡ್ತಾರ ಅನ್ನೋದು. ಒಬ್ಬ ವ್ಯಕ್ತಿ ಚಮ್ಮಾರಿಕೆ ಕೆಲಸವನ್ನ ಮಾಡ್ಲಿ ಮಾಡ್ಲೇಬೇಕಾದ್ರೆ ಅಲ್ಲಿ ಆ ಚಮ್ಮಾರಿಕೆ ಕೆಲಸವನ್ನ ನಿರ್ವಹಿಸಿದ ವ್ಯಕ್ತಿನೂ ಆತನ ಬಳಿ ಹೋಗ್ತಾನೆ. ಒಬ್ಬ ಹಿರಿಯ ಅಧಿಕಾರಿನೂ ಸಹ, ಅಂದ್ರ ಒಂದು ಬಿ ಎಂ ಡಬ್ಲ್ಯೂ ಕಾರಲ್ಲಿ ಅಡ್ಡಾಡೋ ವ್ಯಕ್ತಿನೂ ಚಮ್ಮಾರಿಕೆ ಕೆಲಸಕ್ಕಾಗಿ ಅವ್ರ ಬಳಿ ಹೋಗ್ತಾನೆ, ಅವನು ಸಹ ಅವ್ರ ಕಾಲನ್ನ ಇಡ್ತಾನೆ. ಆ ಚಮ್ಮಾರಿಕೆ ಮಾಡುವವನು ಸಹ ಅವ್ರ ಕಡೆ ಕಾಲನ್ನ ಇಡ್ತಾನೆ.
Canara Plus News, Dandeli.